ನಮಸ್ಕಾರ ರೀ ಎಲ್ರಿಗೂ. ಬರ್ರಿ ಇವತ್ತ ನಾವ ಬೆಂಡೆಕಾಯಿ ಫ್ರೈ ಮಾಡೋಣ್ರಿ. ಒಂದ್ ಸ್ವಲ್ಪನೂ ನೀರ್ ಹಾಕ್ದ ಎಣ್ಣಿ ಒಳಗನ ಫ್ರೈ ಮಾಡ್ಕೊಂಡ ಮಸ್ತ್ ಟೇಸ್ಟಿ ಆಗಿರೋದ, ಜಾಸ್ತಿ ಗ್ರೇಡಿಯಂಟ್ ಹಾಕ್ದನ ಸಿಂಪಲ್ ಆಗಿ ಮಾಡೋನು. ಬರ್ರಿ ಮಾಡೋದನ್ನ ಹೇಳ್ಕೊಡ್ತೇನಿ. ನೋಡ್ರಿ, ನಾನು ಬೆಂಡೆಕಾಯಿ ತಗೊಂಡೇನ್ರಿ, ಒಂದ್ ಕಾಲ್ ಕೆಜಿ ಅಷ್ಟ ಈರುಳ್ಳಿ ತಗೊಂಡೇನ್ರಿ, ಟೊಮೆಟೊ ತಗೊಂಡೇನ್ರಿ, ಮತ್ತ ಕರಿಬೇವು ತಗೊಂಡಿದ್ದೇನ್ರಿ. ಇಷ್ಟ ಇಷ್ಟಿದ್ರ ಸಾಕ್ರಿ. ನೋಡ್ರಿ, ಇವಾಗ ಒಂದ್ ಕಡಾಯಿ ಇಟ್ಕೊಂಡಿದ್ದೇನ್ರಿ. ಅದ್ರೊಳಗ ಒಂದ್ ಸ್ಪೂನ್ ಒಂದ್ ಒಂದೂವರೆ ಸ್ಪೂನ್ ನಾವ ಎಣ್ಣಿ ಹಾಕೊಳ್ಳೋಣ್ರಿ. ಎಣ್ಣಿ ಹಾಕೊಂಡು ನಾವು ಏನ್ ಮಾಡೋಣ್ರಿ, ಅದ್ರೊಳಗ ಒಂದ್ ಸ್ವಲ್ಪ ಜೀರಿಗೆ ಹಾಕೊಂಡು ಬೆಂಡೆಕಾಯಿ ಹಾಕೊಳ್ಳೋಣ್ರಿ. ಲೋ ಫ್ಲೇಮ್ ಇಟ್ಕೊಳ್ರಿ. ಬೆಂಡೆಕಾಯಿ ಹಾಕೊಂಡ್ ನಾವ ಸ್ವಲ್ಪ ಬ್ರೌನ್ ಕಲರ್ ಬರೋವರ್ಗುನು ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಅದ್ರೊಳಗ ಅದ ಜಿಗಿಟ್ ಜಿಗಿಟ್ ಬಿಟ್ಟಿರ್ತೈತ್ರಿ. ಆ ಜಿಗಿಟ್ ಬಿಡೋವರ್ಗು ನಾವೇನ್ ಮಾಡ್ಬೇಕ್ರಿ, ಫ್ರೈ ಮಾಡ್ಕೊಂತನ ಇರ್ಬೇಕ್ರಿ. ನೋಡ್ರಿ, ಇದ್ರೊಳಗ ನೀರ್ ಹಾಕದನ ನಾವ ಬರೀ ಜಸ್ಟ್ ಎಣ್ಣಿ ಒಳಗನ ಫ್ರೈ ಮಾಡ್ಕೊಂಡ ಹೋಗ್ಬೇಕ್ರಿ. ನೋಡ್ರಿ, ಅದ ಒಂದ್ ಸ್ವಲ್ಪನು ನೀರ್ ಹಾಕದನ್ನ ನಾವ ಎಣ್ಣಿ ಒಳಗನ ಫ್ರೈ ಮಾಡ್ಬೇಕ್ರಿ. ಮತ್ತ ಅದ ಎಲ್ಲಾ ಜಿಗಿ ಜಿಗಿ ಬಿಟ್ಟು ಹೋಗೋವರೆಗೂ ನಾವ್ ಏನ್ ಮಾಡ್ಬೇಕ್ರಿ, ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಈಗ ನಾನು ಮಾಡ್ತಿದೀನಿ, ಬ್ರೌನ್ ಕಲರ್ ಬರ್ತಾ ಐತ್ರಿ ಲೈಟ್ ಆಗಿ. ನೋಡ್ರಿ, ಈ ರೀತಿ ಮಾಡಿದಾಗ ಅದ ಒಂದ್ ಸ್ವಲ್ಪನು ಜಿಗಿ ಜಿಗಿ ಇರಬಾರ್ದ್ರಿ. ಈಗ ನಾವ ಏನ ಮಾಡೋಣ್ರಿ, ಅದ್ರೊಳಗ ಕರಿಬೇವು ಹಾಕೊಳ್ಳೋಣ್ರಿ, ಈರುಳ್ಳಿ ಹಾಕೊಳ್ಳೋನು. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡ್ ನಾವ್ ಏನ್ ಮಾಡೋಣ್ರಿ, ಮತ್ತ್ ಫ್ರೈ ಮಾಡ್ಕೊಳ್ಳೋಣ್ರಿ. ಈರುಳ್ಳಿನೂ ಅದ್ರ ಜೊತೆಗೆ ಏನಾಗ್ಬೇಕ್ರಿ, ಫ್ರೈ ಆಗ್ಬೇಕ್ರಿ. ಅದ ಬ್ರೌನ್ ಕಲರ್ ಬರೋವರ್ಗುನು ಫ್ರೈ ಆಗ್ಬೇಕ್ರಿ. ನೋಡ್ರಿ, ಇವಾಗ ಮತ್ತೊಂದ್ ಒಂದ್ ಸ್ಪೂನ್ ಎಣ್ಣೆ ಹಾಕೊಂಡ್ ನಾನ್ ಏನ್ ಮಾಡ್ತೀನಿ, ಮತ್ತೊಂದ್ಸಲ ನಾವ ಫ್ರೈ ಮಾಡ್ಕೊಳ್ಳೋಣ್ರಿ. ಜಸ್ಟ್ ಎಣ್ಣೆ ಒಳಗನ ಇದೇನಾಕೈತ್ರಿ, ಫ್ರೈ ಆಕೈತ್ರಿ. ನೀರ್ ಹಾಕೋದನ ಎಲ್ಲ ಏನಾಕೈತ್ರಿ, ಅದ ಮೆಲ್ಟ್ ಆಗಿ ಚೆನ್ನಾಗ್ ಆಗ್ತೈತ್ರಿ. ಇವಾಗ ಏನ್ ಮಾಡೋಣ್ರಿ, ನಾವ ಟೊಮೆಟೊ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಟೊಮೆಟೊ ಮಿಕ್ಸ್ ಮಾಡ್ಕೊಂಡ ಅದ್ರೊಳಗ ಮೆತ್ತಗಾಗೋ ಸಂಬಂಧ ಸ್ವಲ್ಪ ಉಪ್ಪು ಬೆರೆಸ್ಕೊಳ್ಳೋಣ್ರಿ. ಉಪ್ಪು ಬೆರೆಸ್ಕೊಂಡ್ ನಾವೇನ್ ಮಾಡ್ಬೇಕ್ರಿ, ಹಂಗ ಫ್ರೈ ಮಾಡ್ಕೊಂಡನ ಇರ್ಬೇಕ್ರಿ. ನಾವ ಗ್ಯಾಸ್ ಲೋ ಫ್ಲೇಮ್ ಇಟ್ಕೋರಿ, ಜಾಸ್ತಿ ಹೈ ಇಟ್ಕೋಬೇಡ್ರಿ. ಲೋ ಫ್ಲೇಮ್ ಇಟ್ಕೊಂಡನ ನಾವೇನ್ ಮಾಡ್ಬೇಕ್ರಿ, ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಇವಾಗ ನಾನು ಉಪ್ಪು ಹಾಕೊಂಡ ಅದನ್ನ ಫ್ರೈ ಮಾಡ್ಕೊತಿದ್ದೇನ್ರಿ. ಟೊಮೆಟೊ ಎಲ್ಲಾ ಮೆತ್ತಗಾಗಿರ್ತೈತ್ರಿ. ನೋಡ್ರಿ, ಈ ರೀತಿ ಮೆತ್ತಗಾಗೈತಿ. ನಾವ್ ಇವಾಗ ಏನ್ ಮಾಡೋಣ್ರಿ, ಅದ್ರೊಳಗ ಸ್ವಲ್ಪ ಇನ್ನೊಂದ್ ಒಂದ್ ಅರ್ಧ ಸ್ಪೂನ್ ಎಣ್ಣೆ ಹಾಕೊಂಡು ನಾವ ಫ್ರೈ ಮಾಡ್ಕೊಳ್ಳೋಣ್ರಿ. ಅದ್ರ ಜೊತೆಗ್ ನಾವ್ ಇವಾಗ ಪೌಡ್ರ್ ಹಾಕೊಳ್ಳೋಣ್ರಿ. ಯಾವ್ಯಾವ ಪೌಡ್ರ್ ಬೇಕಾದ್ರ ನಮಗ ನೋಡ್ರಿ, ನಾನ್ ಖಾರ ಪುಡಿ ಹಾಕೊಂಡಿದ್ದೇನಿ, ಮತ್ತ ಅರ್ಶಿನ ಪುಡಿ ಹಾಕೊಂಡಿದ್ದೇನಿ, ಮತ್ತ ಗರಂ ಮಸಾಲಾ ಪೌಡರ್ ಹಾಕೊಂಡಿದ್ದೇನಿ, ಮತ್ತ ಧನಿಯಾ ಪೌಡರ್ ಹಾಕೊಂಡಿದ್ದೇನ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟ ಸಕ್ರಿ ಹಾಕೊಳ್ರಿ. ಸಕ್ರಿ ಹಾಕೊಳ್ಳೋದ್ರಿಂದ ಒಂಥರ ಟೇಸ್ಟ್ ಬೇರೆ ಆಗ್ತೈತ್ರಿ. ನೋಡ್ರಿ, ಇವಾಗ ಲೋ ಫ್ಲೇಮ್ ಇಟ್ಕೊಂಡನ ನಾವೇನ್ ಮಾಡ್ಬೇಕ್ರಿ, ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕ್ರಿ. ಅದ್ ಟೊಮೆಟೊನ ಸ್ವಲ್ಪ ನೀರ್ ಬಿಡ್ತೈತ್ರಿ. ಆ ನೀರೊಳಗನ ಅದ್ ಏನಾಕೈತಿ, ಬೆಂಡಿಕಾಯಿ ರೀ ಕುದಿತೈತ್ರಿ.
ಅದ್ರೊಳಗನ ಅದ ಮೆತ್ತಗಾಕೈತ್ರಿ. ನೋಡ್ರಿ ಇವಾಗ ಅದನ್ನ ಫ್ರೈ ಮಾಡ್ಕೊಂಡ್ ಒಂದ್ ಐದ್ ನಿಮಿಷ ನಾವ್ ಹಂಗ ಬಿಡ್ಬೇಕ್ರಿ. ನೋಡ್ರಿ ಈ ರೀತಿ ಆಗಿರ್ತೈತಿ. ಮತ್ತೊಂದ್ಸಲ ನಾವೇನ್ ಮಾಡ್ಬೇಕ್ರಿ, ಅದನ್ನೆಲ್ಲ ಕಲಸ್ಕೊಂಡು ತಳ ಹಿಡ್ದೈತಿಲ್ಲ ಅದನ್ನೆಲ್ಲ ಚೆಕ್ ಮಾಡ್ಕೊಂಡ್ ನಾವೇನ್ ಮಾಡ್ಬೇಕ್ರಿ, ಮತ್ತೊಂದ್ಸಲ ಅದನ್ನ ಕಲಸ್ಕೋಬೇಕ್ರಿ. ಮತ್ ಕಲ್ಸ್ಕೊಂಡ್ ನಾವೇನ್ ಮಾಡ್ಬೇಕ್ರಿ, ಮತ್ತ ಪ್ಲೇಟ್ ಮುಚ್ಚಿ ಒಂದ್ ಎರಡ್ ನಿಮಿಷದವರೆಗೂ ಬಿಡ್ಬೇಕ್ರಿ. ನೋಡ್ರಿ ಇವಾಗ ರೆಡಿ ಆಗೇತ್ರಿ ಬೆಂಡೆಕಾಯಿ ಫ್ರೈ. Very tasty ಆಕೇತ್ರಿ, ಸಿಂಪಲ್ ಇರ್ತೈತ್ರಿ, ಮಸ್ತ್ ಆಗ್ತೈತ್ರಿ. ಒಂದ್ಸಲ ಎಲ್ರು ಟ್ರೈ ಮಾಡ್ರಿ. ಇದ್ರ ಜೊತೆಗ ನಮ್ ಚಾನಲ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬ್ಯಾಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗೋಣ್ರಿ. ನಮಸ್ಕಾರ ರೀ.